ಅವನೇನೋ ಎಡಗಣ್ಣ ಹರಿಯತ್ರಿ.
ಹೋಗ್ಬಿಡು ಮಂಜೆ ಅಂಜೆ ತಾಯೋನ್ ತಮ್ಮ ನನ್ನ ಹೆಂಡ್ತಿನ ಮದುವೆ ಮಾಡ್ಕೊಂಡು ಇದವ್ರಿಗೆ ಕರ್ಕೊಂಬಂದ್ರಂತಲ್ಲಿ
ಹ್ಮ್ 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 ಧನ್ಯಾರ. ನೀವು ಒಂದ್ ಜಮೀನಿ ಟೆನೆನ್ಸಿ ಹೆಚ್ಚಿದ್ರಿ, ಅವ ಹುಡುಕ್ಯಾ ನಿಮ್ ಹೆಂಡತಿಗೆ ಹೆಚ್ಚಿದ ಅವ ಟೆನೆನ್ಸಿ.
ಹಚ್ಚಿದ್ನಲ್ಲ. ಬ- ಬಡವ ಆದ್ರೂ ಚಿಂತಿಲ್ಲ, ಒಳದಾರಿ ಹುಡುಕ್ಯಾನವ. ಆ ಕವಿ ಅವಿಗೆ ಒಂದು ಲವ್ ಅವು ಲೆಟರ್ ಬರಿ
ಪತ್ರ. ಪರವಶನಾದೆನು ಮಾಯವೇ ಮಿನುಕು ನೀನು ಜ- ಏನಪ್ಪಾ ಪತ್ರ ಕೊಡಂದ್ರೆ ಧರ್ಮ ಛತ್ರ ಕೊಟ್ಟಿಯಲ್ಲ, ನಾಲ್ಕು ಜನತಾ ಪ್ಲಾಟ್ ಹಾಕೋ ಯಪ್ಪ ಇವ.
ಕಟ್ಟಿಸ್ಬಿಡು.
ಪೆನ್ನ ಹೊಡಿ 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 ಹೊಡಿ.
ಹೇಳಿ
ದೊಡ್ಡ ಊಟನ ಕೊಟ್ಟಂಗ ಆತಲ್ಲ ನಮಗೀಗ.
ದೊಡ್ಡದಲ್ಲ ಅದು. ಇಂಗ್ಲೀಷ್ ಪಿಕ್ಚರ್ ಭಾಳ ನೋಡ್ತಿ ಎಲ್ಲಿ ಸಿಡಿಸ್ಬೇಡ, ಇಟ್ಟು ಬಿಡು, ಇಳಿತೈತಿ, ಬರೆದು ಬಿಡು.
ವೈಕೋ ಹೇಳ್ರಿ.
ಆ ಮ್ಯಾಲೆ ಹೆಡ್ಡಿಂಗ್ನಲ್ಲಿ ಒಂದು ಹರಿ,
ಮ್ಯಾಗ ಹೆಡ್ಡಿಂಗ್ನ್ಯಾಗ ಮೂರ್ ಸೀರೆ ಹರಿ.
ಬುಡಕ ಲಂಗ ಹರಿ.
ಸೆಕೆಂಡ್ ಹ್ಯಾಂಡ್ ಅರ್ಬಿ ಮಾಡ್ತಾಳ.
ಫಸ್ಟ್ ಸ್ಟ್ಯಾಂಡ ಮಾಡ್ತಾಳ, ಕಾಟಾಕು
ಹ್ಮ್ ಓಪ್ನಿಂಗ ಕಾಟ ಸಗಣಿಸ್ರಿ.
ಇಲ್ಲ ಶಂಕಸ್ರಿ.
ಶ್ರೀ ಕುಮಾರ
ಪತ್ರದ ಮೂಲೆಯಾಗ ಕ್ಷೇಮ
ಮೂಲ್ಯಾಗ ಮೂರ್ ಕಿಲೋ ಕೈಮಾ ಕಾಟ ಕ್ಷೇಮ.
ಕಾಟಾಕು ಕ್ಷೇಮ. ವಿಷಯ ಕ ಕಮಲದಂತ ಮುಖ ಮುಖ ಮುಖದವಳೇ.
ವಿಷಯ ಕಮಲದಂತಹ ಮುಖ ಮುಖ ಮು ಸಾವುಕಾರಾಕಿ ಮೂರ್ ಮಕ ಅದಾವನ್ರಿ.
ಮುಖನ ಮೂರಿದ್ರು ಉಳ್ಕೆದ್ದು ಏಸಿರ್ತಾವಲ್ಲಿ ಅವು. ಈ ಎರಡು ಆಟು ಒಂದೇ ಮುಖದವಳೇ.
ಎರಡು ಕಾಟು ಸಿಂಗಲ್ ಅಂಗಲ್ ಒಂದೇ ಹಂದಿ ಮುಖದವಳೆ.
ಏನ ಕಿತ್ತಲೆ ಅತಲೆ ಹಣ್ಣಿನಂತ ನನ್ನ ಕೆಂಪಣ್ಣ ಅನ್ಯಯವಳೇ.
ಈತಳೆ ಅತಳೆ ಹಣ್ಣಿನಂತ ನನ್ನ ಕೆನ್ನೆಯವಳೇ.
ನಿನ್ನ ಕಾಟು ನನ್ನ
ಇದೊಂದು ನಂದಿರ್ಲಿ ನಂದಿರ್ಲಿ ಅದು ನನ್ನ ಕಾಟಿವ್ ನಾವು ನೀವು ನಾವು ಕೆನ್ನೆವಳೆ.
ಇನ್ನ ತೊಂಡೆ
ತೊಂಡೆ ಹಣ್ಣು ಅಲ್ಲಿ ಬಂದು ಕುಡುತ್ತ.
ಬರೀ
ಹ್ಮ್ ತೊಂಡೆ ಹಣ್ಣಿನ ಕಲರಿನ ತೊಡೆ ಉಳ್ಳವಳೆ.
ಅವ
ಮತ್ತೆ ಅಲ್ಲಿ ಯಾಕೆ ಬರ್ಕೊಂತ
ಅಂದ್ರೆ ಎಲ್ಲಿ ಬಡ್ಕೊಂತೀನಿ ಅವನು ಬರೋದು ಬಿಡ ಅವನು
ನಮ್ಗೆ ವಿಷಯ ಬೇಕು ಮುತ್ತು. ಮತ್ತೆ ಇನ್ನೇನ್ ಮಾಡೋದು?
ಕಾಟ ಹಾಕ.
ಬೇಡ, ಪತ್ರ ತುಂಬ ಕಾಟ ಹಾಕ್ತಾವ ನೋಡಿ. ಕಂಸ ಕ್ಷಮಿಸಿ, ತೊಡೆ ಅನ್ನುವುದನ್ನು ಅಕ್ಷರದಲ್ಲಿ ಕಾಟು ಹಾಕಲಾಗಿದೆ. ಓದುವವರು ತುಟಿ ಎಂದು ತಿಳಿದುಕೊಳ್ಳಿ. ನಿಮ್ಮ ಅಪ್ಪ ಹುಟ್ಟಿದ್ರೆ ಮಾತ್ರ. ಕಂಸ ಪೂರ್ಣ.
ಇನ್ನ ಇಷ್ಟಿಷ್ಟ ಉದ್ದನ್ನ ನನ್ನ ಅಪ್ಪು ಕೇಶ ರಾಶಿಯವಳೇ.
ಬಗಲಾಗ ಕೈ ಹಾಕಿ
ಕಕ್ಕ ಕೈಗೆ ಬಂದಷ್ಟು ಗುಂಜು ಕಿತ್ತುಕೊಂಡು ಸುಸೂಡು ಕಟ್ಟಿ ಬ- ಬರಿಯೋನು ಮೂಗಿನಲ್ಲಿ ತುರುಕುವರು.
ಕೈಗೆ ಬಂದಷ್ಟು ಕಿತ್ಕೊಂಡು ಶಿವುಡು ಕಟ್ಟಿ ಹೇಳೋರು ಬಾಯಾಗ ಶಾವಿಗೆ ಹೋಗಾಗ ಪತ್ರ ಬರ್ಸವ ಇವ ಟನ್ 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 ಟನ್.